ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ಲಾಕ್ಸ್ಗೆ. ಏನಪ್ಪ ಅಂತಂದರೆ ನಮ್ಮ ಜಾನ್ವಿಯವರು ಗಿಲ್ಲಿಗೆ ನಾಮಿನೇಟ್ ಮಾಡಿದ್ರು ಡೈರೆಕ್ಟಾಗಿ. ಯಾವ ರೀತಿ ಅಂತಂದರೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬಟ್ಟೆ ಕೊಳೆ ಕೊಳೆ ತೆಗೆಯೋದ್ರ ಮೂಲಕ ನಾಮಿನೇಟ್ ಮಾಡುವಂಥದ್ದು. ಆ ರೀತಿ ಟಾಸ್ಕನ್ನು ಇಟ್ಟಿದ್ದರು ಎಲ್ಲರಿಗೂ. ಯಾಕಂದರೆ ಕರೆಕ್ಟು ಸೂಕ್ತ ಕಾರಣ ಕೊಟ್ಬಿಟ್ಟು ನಾಮಿನೇಟ್ ಮಾಡಿ ಅಂತ ಹೇಳಿಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಬರುತ್ತೆ ನ್ಯೂಸು. ಆದರೆ ನಮ್ಮ ಜಾನ್ವಿಯವರು ಕರೆಕ್ಟು ಕಾರಣನೇ ಕೊಡಲಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಅವ್ರು ಹೇಳುವಂಥ ಕಾರಣ ನಿಜವಾಗ್ಲೂ ಸರಿಯಾಗಿರಲಿಲ್ಲ. ಆ ಗಿಲ್ಲಿ ಇಲ್ಲ ಏನು ಹೇಳಿದ್ರಪ್ಪ ಅಂತಂದರೆ, ಅವನ ಕನಸನ್ನು ಅವರು ಹೇಳ್ಕೊಂಡಿದ್ದಾರೆ ಅಷ್ಟೇ. ಅದೇನಪ್ಪ ಕನಸು ಅಂತಂದರೆ, ಅನುಬಂಧ ಅವಾರ್ಡ್ಸ್ಗೆ ಆ್ಯಂಕ್ರಿಂಗ್ ಆಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ ಗಿಲ್ಲಿ. ಅದನ್ನು ಸ್ವಲ್ಪ ಕಾಮಿಡಿ ಮೂಲಕ ಅದನ್ನ ಹೇಳ್ತಾ ಇರ್ತಾರೆ. ಜಾನ್ವಿ ಇರ್ತಾಳೆ, ಅಶ್ವಿನಿ ಇರ್ತಾಳೆ, ಕಾವುನು ಜೊತೆಗಿರ್ತಾರೆ. ಅವರೆಲ್ಲ ಜೊತೆ ಕೂತ್ಕೊಂಡು ಸ್ವಲ್ಪ ಕಾಮಿಡಿಯಾಗಿ, ಗಿಲ್ಲಿ ಇದ್ದ ಕಡೆ ಕಾಮಿಡಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ಆ್ಯಂಕ್ರಿಂಗ್ ಆಗ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅದನ್ನು ಜಾನ್ವಿ ದೊಡ್ಡ ವಿಷಯ ಮಾಡ್ತಾಳೆ ಅಲ್ಲಿ. ನೀನು ಆ್ಯಂಕ್ರಿಂಗ್ ಆಗೋದಕ್ಕೆ ಸವಿರುಚಿ ಆ್ಯಂಕ್ರಿಂಗ್ ಆಗು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಮಗೆ ಸವಿರುಚಿ ಆ್ಯಂಕ್ರಿಂಗ್ ಮಾಡೋಕ್ಕೆ ಬರಲ್ಲ. ಕಾವ್ಯ ಕೂಡ ಹೇಳ್ತಾರೆ, ಸವಿರುಚಿ ಆ್ಯಂಕ್ರಿಂಗ್ ನಮಗೆಲ್ಲ ಮಾಡೋಕ್ಕೆ ಬರಲ್ಲ, ಅನುಬಂಧ ಅವಾರ್ಡ್ಸ್ಗೆ ಅಂದರೆ ಆ್ಯಂಕ್ರಿಂಗ್ ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಕಾವು ಕೂಡ ಹೇಳ್ತಾಳೆ ಮತ್ತು ಗಿಲ್ಲಿ ಕೂಡ ಹೇಳ್ತಾರೆ. ಆದರೆ ನೀನು ನೀನು ಆ್ಯಂಕ್ರಿಂಗಿಗೆಲ್ಲ ಅವಮಾನ ಮಾಡ್ತೀಯಾ, ಹಂಗೆ ಮಾಡ್ತೀಯಾ ಹಿಂಗೆ ಮಾಡ್ತೀಯಾ, ಸವಿರುಚಿ ಅಂದರೆ ಚಿಕ್ಕದಲ್ವ ಅದಕ್ಕೆ ಹಂಗೆ ಹೇಳ್ತೀಯ ಅಂತ ಜಾನ್ವಿ ಅಲ್ಲೇ ಸ್ವಲ್ಪ ದೊಡ್ಡ ವಿಷಯ ಮಾಡಿ ಜಗಳ ಜಗಳ ಅನ್ನೋದಕ್ಕಿಂತ ಸ್ಟ್ರಾಂಗಾಗಿ ಮಾತಾಡ್ತಾರೆ. ಕಾಮಿಡಿಯಾಗಿ ಮಾತಾಡಿದ್ದನ್ನು ತಗೊಂಡು ನಾಮಿನೇಟ್ ವಿಷಯಕ್ಕೆ ಬಂದು ಇಲ್ಲಿ ಎಷ್ಟು ಮಟ್ಟಿಗೆ ಕಾರಣ ಕೊಡುವಂಥದ್ದು ನೀವೇ ಯೋಚನೆ ಮಾಡಿ. ಅಲ್ಲಿ ಕಾಮನ್ನಾಗಿ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಿನ್ನೆ ನೈಟ್ ಎಪಿಸೋಡ್ ಯಾವ ರೀತಿ ಆಯಿತು ಅಂತ. ಎಪಿಸೋಡ್ ನಡಿಬೇಕಾದ್ರೆ ಜಾನು ಮತ್ತು ಗಿಲ್ಲಿ ಅವರೆಲ್ಲ ಮಾತಾಡಬೇಕಾದ್ರೆ ಅದು ಕಾಮಿಡಿಯಾಗಿ ಹೇಳುವಂಥದ್ದು. ಆದರೆ ನಾಮಿನೇಟ್ ಮಾಡುವಂಥ ವಿಷಯ ಅದಕ್ಕೆ ತಂದು ಸರಿಯಾಗಿ ಕಾರಣ ಕೊಡ್ದೇನೆ ಜಾನ್ವಿ ಅವರು ಗಿಲ್ಲಿನ ನಾಮಿನೇಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಅದೇ ರೀತಿ ರಕ್ಷಿತಾ ಕೂಡ ಎಡವು ಬಿಟ್ಟರು ಅಂತ ಅನ್ಕೋತೀನಿ. ಯಾಕಂತಂದರೆ ಅಲ್ಲಿ ಮಾಡಿದ್ದು ಗಿಲ್ಲಿ ಮಾಡಿದ್ದು ಕಾಮಿಡಿ, ಓಕೆನಾ? ಆ ಕಾಮಿಡಿ ವಿಚಾರ ಅದು ಸೀರಿಯಸ್ಸಾಗಿ ಅವ್ರೇನು ಹೇಳಿಲ್ಲ ಗಿಲ್ಲಿ ಮಾತ್ರ. ಆ ಆ್ಯಂಕ್ರಿಂಗು ಈ ಆ್ಯಂಕ್ರಿಂಗು ಇದು ಚಿಕ್ಕದು ಅದು ಚಿಕ್ಕದು ಅಂತ ಏನೂ ಹೇಳಿಲ್ಲ. ಸವಿರುಚಿ ಆ್ಯಂಕ್ರಿಂಗ್ ಮಾಡಲಿಕ್ಕೆ ನಮಗೆ ಬರಲ್ಲ, ಅಂದರೆ ರೆಸಿಪಿಗಳನ್ನು ಆ್ಯಂಕ್ರಿಂಗ್ ಮಾಡಲಿಕ್ಕೆ ನಮಗೆ ಬರೋದಿಲ್ಲ. ಅನುಬಂಧ ಅವಾರ್ಡ್ಸಿಗೆ ಅಂದರೆ ಆ್ಯಂಕ್ರಿಂಗ್ ಮಾಡ್ತೀವಿ ಅಂತ ಹೇಳುವಂಥ ಮಾಹಿತಿ ಅಷ್ಟೇ. ಅದನ್ನು ಇವರು ತಪ್ಪಾಗಿ ತಿಳ್ಕೊಂಡು, ಯಾಕಂದರೆ ಬೇರೆ ಆಪ್ಷನ್ನೇ ಇಲ್ಲ ಜಾನ್ವಿಗೂ ಮತ್ತು ಅಶ್ವಿನಿಗೂ. ಕಾರಣ ಕೊಡಬೇಕಂದ್ರೆ ಕಾರಣನೇ ಸಿಗ್ತಿಲ್ಲ ಗಿಲ್ಲಿ ಮೇಲೆ. ಆ ರೀತಿ ಚೆನ್ನಾಗಿ ಆಟ ಆಡ್ತಿದ್ದಾರೆ ಗಿಲ್ಲಿ. ಆದರೆ ಗಿಲ್ಲಿ ಗಿಲ್ಲಿ ಮೇಲೆ ಮನೆಯವರೆಷ್ಟೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇವಾಗ ಹೊಸ ಎಂಟ್ರಿ ಕೊಟ್ಟಿದ್ದಾರಲ್ಲ, ನೋಡೋಣ ಅವರು ಗೆಸ್ಟಾಗಿ ಬಂದು ಗೆಸ್ಟಾಗಿ ಹೋಗ್ತಾರೋ ಅಥವಾ ಸ್ವಲ್ಪ ದಿನ ಇದ್ದು ಆಟ ಆಡಿ ಹೋಗ್ತಾರೋ ಅಥವಾ ಕೊನೆ ತನಕ ಉಳಿತಾರೋ ಯಾರಾದರೂ ಒಬ್ಬರು ಅಂತ ನೋಡಬೇಕಾಗುತ್ತೆ ಅಷ್ಟೇ. ಇಷ್ಟೇ ಸ್ನೇಹಿತರೆ, ಯಾವುದೇ ರೀ ಯಾವುದೇ ರೀತಿ ಗಿಲ್ಲಿ ತಪ್ಪು ಮಾತಾಡಿಲ್ಲ. ನಾನು ನಿನ್ನೆ ಬರೀ ಪ್ರೋಮೋದಲ್ಲಿ ಇಷ್ಟು ಪ್ರೋಮೋ ಬಿಟ್ಟಿದ್ದಾರೆ ಅಂತ ಹೇಳಿದೆ, ಬಟ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಕೂಡ ಹೇಳಿದೆ. ಆದರೆ ಇಲ್ಲೇ ಗಿಲ್ಲಿ ಮಾತಾಡಿದ್ದು ಅಂದರೆ ಕನಸು ಕಾಣೋದು ತಪ್ಪ ಇವರು ಒಂದು ವಿಚಾರಕ್ಕೆ ನಾನು ಹೇಳೋದು, ಕನಸು ಕಾಣೋದೇ ತಪ್ಪಾ ಅಂತ. ಮಾಮೂಲಿಯಾಗಿ ಎಲ್ಲರೂ ಕನಸು ಕಾಣ್ತಾ ಇರ್ತಾರೆ, ನಾನು ಹಂಗಾಗಬೇಕು ಹಿಂಗಾಗಬೇಕು ಅಂತಂದ್ಬಿಟ್ಟು ಎಲ್ಲರೂ ಕನಸು ಕಾಣ್ತಾ ಇರ್ತಾರೆ. ಇಲ್ಲಿ ಜಾನ್ವಿ ಸರಿಯಾಗಿ ಕಾರಣ ಕೊಡ್ದೇ ನಾಮಿನೇಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ ಗಿಲ್ಲಿ ಅಂತಲೇ ಹೇಳ್ಬೋದು. ನಿಮಗೇನನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you thank you for watching.